ಆರ್ಎಸ್ಎಸ್ನಿಂದ ದೇಶಕ್ಕೆ ಕೊಡುಗೆ ಶೂನ್ಯ, ಆರ್ಎಸ್ಎಸ್ ನಿಷೇಧ ಪ್ರಿಯಾಂಕ ಖರ್ಗೆ ಪತ್ರ ಸಮಂಜಸ, ಸಂಪೂರ್ಣ ಬೆಂಬಲ ವಸಂತಕುಮಾರ್. ಸರ್ಕಾರಿ ಸ್ಥಳದಲ್ಲಿ ಆರ್ಎಸ್ಎಸ್ ಚಟುವಟಿಕೆಗಳನ್ನು ನಿಷೇಧ ಮಾಡುವಂತೆ ಸಚಿವ ಪ್ರಿಯಾಂಕ ಖರ್ಗೆರವರು ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಬರೆದಿರುವಂಥ ಪತ್ರ ಸಮಂಜಸವಾಗಿದ್ದು ಅಂತ ಇದಕ್ಕೆ ನನ್ನ ಸಂಪೂರ್ಣ ಬೆಂಬಲವಿದೆ ಅಂತ ಸಂವಿಧಾನ ಪರಿಷತ್ ಸದಸ್ಯರಾದಂಥ ಎ ವಸಂತಕುಮಾರ್ ಅವರು ಹೇಳಿಕೆಯನ್ನು ನೀಡಿದ್ದಾರೆ. ಅವರಿಂದು ನಗರದ ಜಿಲ್ಲಾ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಆರ್ಎಸ್ಎಸ್ ಈ ದೇಶದಲ್ಲಿ ಅನೇಕ ಕೋಮುಗಲಭೆಗೆ ಸೃಷ್ಟಿಗೆ ಕಾರಣವಾಗಿದೆ. ಹಿಂದೂ ರಾಷ್ಟ್ರ ನಿರ್ಮಾಣ ಮಾಡಬೇಕು ಎಂಬ ಅಜೆಂಡಾದಿಂದ ಆರ್ಎಸ್ಎಸ್ ಸ್ಥಾಪನೆಯಾಗಿದ್ದು, 100 ವರ್ಷ ಸಂಭ್ರಮಾಚರಣೆ ಮಾಡ್ತಾ ಇರುವಂಥ ಆರ್ಎಸ್ಎಸ್ ಕೊಡುಗೆ ಈ ದೇಶಕ್ಕೆ ಶೂನ್ಯ ಆಗಿದೆ ಅಂತ ಹೇಳಿದರು. ಭಾರತ ಪ್ರಜಾಪ್ರಭುತ್ವ ದೇಶ, ಇಲ್ಲಿ ಎಲ್ಲ ಸಮಾಜದವರ ಭಾವನೆ ಒಂದೇ. ಆದರೆ ಆರ್ಎಸ್ಎಸ್ ಮಾತ್ರ ಅನ್ಯ ಧರ್ಮದ ಹೆಸರಲ್ಲಿ ಸಮಾಜದ ಸ್ವಾಸ್ಥ್ಯ ಹಾಳು ಮಾಡ್ತಾ ಇದೆ ಅಂತ ದೂರಿದರು. ಈ ದೇಶ ಸ್ವತಂತ್ರ ಹೋರಾಟದಲ್ಲಿ ಆರ್ಎಸ್ಎಸ್ನ ಪಾತ್ರವೇನು? ಆರ್ಎಸ್ಎಸ್ ಈ ದೇಶದ ಯುವಜನತೆಯಲ್ಲಿ ವಿಷಬೀಜ ಬಿತ್ತಾ ಇದೆ. ಈ ಹಿನ್ನೆಲೆಯಲ್ಲಿ ತಮಿಳುನಾಡು ಸರ್ಕಾರ ಅಲ್ಲಿ ಆರ್ಎಸ್ಎಸ್ ಸರ್ಕಾರಿ ಸ್ಥಳದಲ್ಲಿ ನಿಷೇಧ ಮಾಡಿದೆ. ಪ್ರಿಯಾಂಕ ಖರ್ಗೆರವರು ಬರೆದಂಥ ಪತ್ರ ಬಗ್ಗೆ ಬಿಜೆಪಿ ಪರಿಪೂರ್ಣವಾಗಿ ಅರಿತುಕೊಂಡು ಟೀಕೆ ಮಾಡಬೇಕು ಅಂತ ಕಿಡಿಕಾರಿದರು. ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ರವರು ದಮ್ಮು ತಾಕತ್ತು ಇದ್ರೆ ಆರ್ಎಸ್ಎಸ್ ನಿಷೇಧ ಮಾಡುವಂತೆ ಹೇಳಿಕೆಯನ್ನ ನೀಡಿದ್ದಾರೆ. 1948ರಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್, ಇಂದಿರಾ ಗಾಂಧಿರವರು ತುರ್ತು ಪರಿಸ್ಥಿತಿಯಲ್ಲಿ ಆರ್ಎಸ್ಎಸ್ನ ನಿಷೇಧವನ್ನು ಮಾಡಿದರು. ಈ ಬಗ್ಗೆ ಅವರು ಆರ್ಎಸ್ಎಸ್ ಬಗ್ಗೆ ಆರ್ ಅಶೋಕ್ ರವರು ಪರಾಮರ್ಶೆ ಮಾಡಿಕೊಳ್ಳಬೇಕು ಅಂತ ಹೇಳಿದರು. 1969ರಲ್ಲಿ ಕೋಮು ಗಲಭೆ, 1971ರಲ್ಲಿ ತಲಿಚೇರಿ ಕೋಮು ಗಲಭೆ ಮತ್ತು 1979ರಲ್ಲಿ ಜೇಮ್ಶೆಡ್ ಕೋಮು ಗಲಭೆ ಹಾಗೂ 1982ರಲ್ಲಿ ಕನ್ಯಾಕುಮಾರಿಯಲ್ಲಿನ ಕ್ರಿಶ್ಚಿಯನ್ ಸಮುದಾಯದ ಮೇಲೆ ನಡೆದಂಥ ಕೋಮು ಗಲಭೆಯಲ್ಲಿ ಆರ್ಎಸ್ಎಸ್ ಕಾರಣೀಭೂತವಾಗಿದೆ ಅಂತ ದಾಖಲೆಯಲ್ಲಿ ಉಲ್ಲೇಖಿಸಲಾಗಿದೆ ಅಂತ ಆರೋಪಿಸಿದರು. ಆರ್ಎಸ್ಎಸ್ 100 ವರ್ಷಗಳ ಸಂಭ್ರಮದಲ್ಲಿ ಕೇವಲ ಇವರ ಸಾಧನೆ ಮಹಾತ್ಮ ಗಾಂಧಿ ಕೊಲೆ, ಬಾಬ್ರಿ ಮಸೀದಿ ಧ್ವಂಸ ಹಾಗೂ ಕೋಮು ಗಲಭೆ ಸೃಷ್ಟಿಸುವುದರ ಇವರು 100 ವರ್ಷ ಬಹುದೊಡ್ಡ ಸಾಧನೆಯ ಸಂಭ್ರಮ ಅಂತ ಟೀಕಿಸಿದರು. ವರದಿ ವೀರನ್ಗೌಡ ಗಾರಲದಿನ್ನಿ.
ಬೈಕಟ್ ಮಾಡ್ತಾರೆ ಅಲ್ಲಿ, ಬೈಟೆಕ್ ಮಾಡಿದ್ದಾರೆ ಅಲ್ಲಿ. ಅಲ್ಲಿಂದನೇ ಪಥಸಂಚಲನ ಶುರು ಮಾಡಿದ್ದಾರೆ.
ನಿನ್ನೆ ನಾನು ಪತ್ರಿಕೆಯಲ್ಲಿ ಆ ವಿಷಯವನ್ನು ನೋಡಿದೆ. ಅದು ನಮ್ಮ ಮಾಜಿ ಶಾಸಕರ ಗಮನಕ್ಕೆ ಇರದೇ ನಡೆದಿರುವಂಥ ಘಟನೆ ಅದು. ಇವತ್ತು ಎಲ್ಲ ಯಾರಿಗೂ ಹೇಳಿದ ಶಾಲೆ ಬೀಗ ಹಾಕಿರ್ತಾರೆ ಸಾಯಂಕಾಲ. ಈ ಶಾಖಾಗಳು ಪ್ರಾರಂಭ ಯಾವಾಗ? ಶಾಲೆಗಳ ಅವಧಿ ಮುಗಿದ ನಂತರ ಆ ಶಾಲಾ ಗ್ರೌಂಡ್ನಲ್ಲಿ ಎಲ್ಲರೂ ಅಲ್ಲಿ ಜಮಾಯಿಸ್ತಾರೆ, ವಿದ್ಯಾರ್ಥಿಗಳನ್ನ ಯುವಕರನ್ನಲ್ಲಿ ಸೇರಿಸ್ಕೊಳ್ತಾರೆ, ತಮ್ಮ ಚಟುವಟಿಕೆಯನ್ನು ಅಲ್ಲಿ ಪ್ರಾರಂಭ ಮಾಡ್ತಾರೆ. ಇದು ಅದಕ್ಕೆ ಆ ಸಂಸ್ಥೆ ಅಧ್ಯಕ್ಷರು ಅಥವಾ ಆ ಸಂಸ್ಥೆಯ ಏನು ನಡೆಸ್ಕೊಂಡು ಹೋಗುವಂಥವ್ರು ಕಾರಣೀಭೂತರಾಗೋದಿಲ್ಲ, ಅದನ್ನು ಅವರು ಒಪ್ಪಿದಂತ ಆಗೋದಿಲ್ಲ.
ಅಲ್ಲ ಸರ್, ಈಗ ಎಲ್ಲ ಕಡೆನೂ ಕಾಂಗ್ರೆಸ್.
ಪ್ರಶ್ನೆ ಕೇಳ್ತೇನೆ, ಎಲ್ಲೆಲ್ಲಿ ಯಾವ ರೀತಿಯಲ್ಲಿ ದೇಶ ಹಾಳಾಗಿದೆ ಅನ್ನೋದನ್ನು ಒಂದು ಸಂಕ್ಷಿಪ್ತವಾದಂಥ ಅಂಕಿಅಂಶಗಳನ್ನ ಕೊಡಲಿ ಮುತಾಲಿಕ್ ಅವರು, ಆಮೇಲೆ ನಾವು ಹೇಳ್ತೇವೆ ಇವರಿಂದ ಏನು ಹಾಳಾಗಿದೆ, RSSನಿಂದ ಕಾಂಗ್ರೆಸ್ನಿಂದ ಏನು ಹಾಳಾಗಿದೆ, ಏನು ಅಭ್ಯುದಯ ಆಗಿದೆ ಈ ದೇಶಕ್ಕೆ ಅನ್ನುವಂಥ ಅಂಕಿಅಂಶಗಳನ್ನು ನಾವು ಕೊಡ್ತೇವೆ.
ಸರ್, ಈಗ ಡಿಸೆಂಬರಲ್ಲಿ.